Nanjanagudu ತಾಲೂಕಿನ ಸಮೀಪದಲ್ಲಿರುವ ಮಹಾರಾಜ ತಾಂತ್ರಿಕ ಮಹಾವಿದ್ಯಾಲಯ ತಾಂಡವಪುರ ಕಾಲೇಜಿನಲ್ಲಿ ಇಂದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ 4ನೇ ವರ್ಷದ ಮತ್ತು ಆಕೃತಿ ಟೆಕ್ನಿಕಲ್ ಇವೆಂಟ್ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ರವರು ಹಾಗೂ ಅವರನ್ನು ಒಳಗೊಂಡಂತೆ ಎಲ್ಲಾ ಗಣ್ಯರು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಕಪ್ಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಕ್ರಿಕೆಟ್ ಪಂದ್ಯಾವಳಿಗೆ ಪಾರಿವಾಳ ಹಾರಿಸುವ ಮೂಲಕ ಮತ್ತು ಸ್ಟಾರ್ಚ್ ಮೂಲಕ ಚಾಲನೆ ನೀಡಲಾಯಿತು. ನಂತರ ಅಧ್ಯಕ್ಷತೆ ವಹಿಸಿದಂತಹ ಪ್ರೊಫೆಸರ್ ಜಿ ಹೇಮಂತ್ ಕುಮಾರ್ ಮಾತನಾಡಿ, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಸಾಧನೆಯನ್ನು ಪ್ರಶಂಸಿಸುತ್ತಾ, ಪುನೀತ್ ರಾಜ್ಕುಮಾರ್ ರವರು ಉತ್ತಮ ಕೆಲಸ ಮಾಡಿರುವುದನ್ನು ಸ್ಮರಿಸಿಕೊಳ್ಳಲು ಎಂಐಟಿ ಕಾಲೇಜ್ 4 ವರ್ಷದಿಂದ ನಡೆಸಿಕೊಂಡು ಬರುತ್ತಿದ್ದೇವೆ. ಅವರ ಆದರ್ಶ ತತ್ವಗಳು ಮುಂದುವರಿಯಬೇಕು. ಆದ್ದರಿಂದ ಮಹಾರಾಜ ಎಜುಕೇಷನ್ ಟ್ರಸ್ಟ್ ಮೈಸೂರು ವತಿಯಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರ ಹೆಸರಿನಲ್ಲಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾನಿಲಯ ಬೆಳಗಾವಿಯಲ್ಲಿ ಬರುವಂತಹ ಎಲ್ಲಾ ಬಿಇ ಪದವಿಗಳಲ್ಲಿ ಕೋರ್ಸ್ಗಳಲ್ಲಿ ಅತ್ಯಂತ ಹೆಚ್ಚು ಅಂಕಗಳನ್ನು ಗಳಿಸುವ ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕವನ್ನು ಪ್ರಾಯೋಜಿಸುವುದು ಎಂದು ಸಮಾರಂಭದಲ್ಲಿ ಘೋಷಿಸಿದರು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಡಾಕ್ಟರ್ ವೈಟಿ ಕೃಷ್ಣೇಗೌಡ, ಜಂಟಿ ಕಾರ್ಯದರ್ಶಿಯಾದ ಚೇತನ್, ನಿರ್ದೇಶಕರಾದ ರಂಜಿತ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಹೊರಡುವ ಸಂದರ್ಭ ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿಗಳು, ಶಿಕ್ಷಕರು ಸೆಲ್ಫಿಗೆ ಮುಂದಾದರು.
ವೈಟಿ ಕೃಷ್ಣೇಗೌಡ ಅವರೇ ಹಾಗೂ BC Nagendra Prasad ಅವರೇ, ಇಲ್ಲಿ ಆಗಮಿಸಿರುವ ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳೇ ಹಾಗೂ ನಮ್ಮ ವಿದ್ಯಾರ್ಥಿಗಳೇ, ಸೊ ಇವತ್ತು ಪುನೀತ್ ರಾಜ್ಕುಮಾರ್ ಕಪ್ಪನ್ನು ಸುಮಾರು 4 ವರ್ಷದಿಂದ ಈ ಸಂಸ್ಥೆ ನಡೆಸ್ಕೊಂಡು ಬರ್ತಾನೆ ಇದೆ. ಅವರ ಒಂದು ಅಗಲಿಕೆ ನಂತರ ಅವರ ಒಂದು ಏನು ಉದ್ದೇಶಗಳಿದ್ವು, ಅವರಲ್ಲಿ ಏನು ಉತ್ತಮವಾದಂಥ ಒಂದು ಗುಣಗಳು, ಉತ್ತಮವಾದಂಥ ಕೆಲಸಗಳು ಏನು ಮಾಡಿದ್ರು ಅದನ್ನೆಲ್ಲ ಸ್ಮರಿಸಿಕೊಳ್ಳೋದಕ್ಕೆ ನಮ್ಮ ಮಹಾರಾಜ ತಾಂತ್ರಿಕ ವಿಶ್ವವಿದ್ಯಾನಿಲಯ ಆ ಹೆಸರಿನಲ್ಲಿ 4 ವರ್ಷ ನಡೆಸ್ಕೊಂಡು ಬಂದಿದೆ. ಇವತ್ತು ವಿಶೇಷವಾಗಿ ಈ ಒಂದು ಪುನೀತ್ ರಾಜ್ಕುಮಾರ್ ಕ್ರಿಕೆಟ್ ಕಪ್ನ ಉದ್ಘಾಟಿಸಿದಂತಹ ಅಶ್ವಿನಿ ರಾಜ್ಕುಮಾರ್ ಅವರು, ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಈ ಒಂದು ಸಮಾರಂಭಕ್ಕೆ ಬಂದಿದ್ದು ಬಹಳ ಸಂತೋಷ. ಮತ್ತು ಅವರು ಬಹಳ ಸರಳ, ಯಾಕೆಂದರೆ ನಾವು ಅವ್ರನ್ನ ಮೊದಲನೇ ಬಾರಿ ಭೇಟಿ ಮಾಡಿದ್ದು ಪುನೀತ್ ರಾಜ್ಕುಮಾರ್ ಅವರಿಗೆ ಡಾಕ್ಟರೇಟ್ ಕೊಡಬೇಕು ಅಂತ ಮರಣದ ನಂತರ ಅವ್ರ ಮನೆಗೆ ಹೋಗಿದ್ವಿ. ಅದನ್ನು ಸ್ವೀಕರಿಸಿ ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಡಾಕ್ಟ್ರೇಟ್ನ ಕೊಟ್ಟಾಗ ಅವರ ಬಗ್ಗೆ ಅನೇಕ ವಿಚಾರಗಳನ್ನು ನಾವು ತಿಳಿಸಿದ್ವಿ. ಸೊ ಇವತ್ತು ಪುನೀತ್ ರಾಜ್ಕುಮಾರ್ ಇಲ್ಲದೇ ಇರಬಹುದು, ಅವರ ಆದರ್ಶಗಳು, ಅವರ ತತ್ವಗಳು ಏನಿದೆ ಅದು ಹಾಗೆ ಮುಂದುವರಿತಾ ಇದೆ. ಎಲ್ಲರ ಒಂದು ಯುವಜನರಲ್ಲಿ ಪುನೀತ್ ರಾಜ್ಕುಮಾರ್ನ ಅವರ ಒಂದು ಆದರ್ಶಗಳು, ತತ್ವಗಳು ಮುಂದುವರಿತಾ ಇರಲಿ. ಅವರ ಒಂದು ಸಿನಿಮಾ ಅಲ್ಲದೆ ಸಿನಿಮಾದಲ್ಲಿ 25-30 ಸಿನಿಮಾಗಿಂತ ಹೆಚ್ಚಿನ ನಟನೆಗಳಲ್ಲಿ ಏನು ಮಾಡಿದ್ದಾರೆ ಅದರ ತತ್ವಗಳಲ್ಲದೆ ಅವ್ರು ಮಾಡ್ತಿರುವಂತಹ ದಾನ ಧರ್ಮದ ಕೆಲಸಗಳು ಸಹ ಮುಂದುವರಿಲಿ. ಈ ಒಂದು ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮೈಸೂರು ಮಹಾರಾಜ ತಾಂತ್ರಿಕ ವಿಶ್ವವಿದ್ಯಾನಿಲಯದಿಂದ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ವಿಶ್ವೇಶ್ವರಯ್ಯ ಟೆಕ್ನಾಲಜಿಕಲ್ ಯೂನಿವರ್ಸಿಟಿನಲ್ಲಿ ಒಂದು ಗೋಲ್ಡ್ ಮೆಡಲನ್ನು ಸ್ಥಾಪಿಸಲಿ ಅನ್ನೋದು ನನ್ನ ಒಂದು ಇದನ್ನ ಈ ವರ್ಷದಿಂದನೇ. ನೆಕ್ಸ್ಟು ಯಾರು ರ್ಯಾಂಕ್ ಬರ್ತಾರೆ, highest rank, highest marks in engineering, ಅದರಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಒಂದು ಮೈಸೂರು ವಿಶ್ವವಿದ್ಯಾನಿಲಯದ ನಮ್ಮ ವಿಟಿಯು ವಿಶ್ವವಿದ್ಯಾನಿಲಯದಲ್ಲಿ ನಮ್ಮ ಮಹಾರಾಜ ತಾಂತ್ರಿಕ ವಿಶ್ವವಿದ್ಯಾಲಯ ಒಂದು ಕಪ್ಪನ್ನು ಇಡುತ್ತೆ. ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಯಾರು ಹೈಯೆಸ್ಟ್ ರ್ಯಾಂಕ್, ಯಾವ ಬ್ರಾಂಚಾರು ಆಗಿರ್ಬೋದು, ಹೈಯೆಸ್ಟ್ ರ್ಯಾಂಕಲ್ಲಿ ಇರೋದಕ್ಕೆ ಇದನ್ನು ಮಾಡೋಣ. ಜೊತೆಗೆ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಅನೇಕ ಕೋರ್ಸ್ಗಳಿದೆ, ಅದರಲ್ಲೂ ಸಹ ಒಂದು ಪುನೀತ್ ರಾಜ್ಕುಮಾರ್ ಹೆಸರಲ್ಲಿ ಒಂದು ಗೋಲ್ಡ್ ಮೆಡಲ್ನ ಇಡ್ತೀವಿ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ.